Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ಹಸ್ಬೆಂಡ್ ಬಗ್ಗೆ ಹೇಳ್ರಿ, ಅವ್ರ ಲವ್ life story ಹೇ ಏನು, ಅವ್ರು ಹೆಂಗೆ ಈ ಊರಿಗೆ ಬಂದರು, ಅವ್ರಿಗೆ ಅಪ್ಪ ಅಮ್ಮ ಇದ್ದಾರಾ, ಅಣ್ಣ ತಮ್ಮ ಇದ್ದಾರಾ ಅಂತ ಎಲ್ಲ ಕೇಳ್ತಾ ಇದ್ರಿ. ಅದಕ್ಕೆ ಇವತ್ತು ಅವ್ರ ಬಾಯಿಂದನೇ ಆನ್ಸರ್ ಮಾಡಿಸೋಣ ಅಂತ ಜೊತೆಗೆ ಕೂರಿಸ್ಕೊಂಡಿದ್ದೀನಿ. ಅವ್ರ life story ಬಗ್ಗೆ ಅವರೇ ಹೇಳ್ತಾರೆ, ಕೇಳಿ.
ಏನು ಹೇಳ್ಬೇಕು?
ಹೆಂಗೆ ಈ ಊರಿಗೆ ಬಂದು, ಯಾಕೆ, ಯಾರು ಕರ್ಕೊಂಬಂದರು, ನೀನು ಯಾಕೆ ಆ ಊರು ಬಿಟ್ಟು ಇಲ್ಲಿಗೆ ಬಂದೆ, ಯಾವ ವಯಸ್ಸಿನಾಗ ಬಂದೆ?
ಹ್ಞೂ ಈ ವಯಸ್ಸು ಇಲ್ಲಿ ಬಂದಾಗ ಎಷ್ಟು ವರ್ಷ ಇತ್ತು ನಾನು?
ಎಷ್ಟೋ ಒಂದು ಹದಿನೈದು ವರ್ಷ.
ಹ್ಞೂ ಈ ಊರಿಗೆ ಬಂದು ಅಂದ್ರೆ ಒಂದು ಹತ್ತು ಹನ್ನೆರಡು ಹದಿಮೂರು ವರ್ಷ.
ಹ್ಞೂ ಜೋರಾಗಿ ಹೇಳು, ಕೇಳಲ್ಲ ಅಲ್ಲಿ.
ಕೇಳಂಗಿಲ್ಲ.
ಹ್ಞೂ ಜೋರಾಗಿ ಹೇಳು, ಅದ್ರೊಳಗೆ ಕೇಳಿಸ್ಬೇಕಲ್ಲ ಅಲ್ಲಿ.
ನಂಗೆ ನಗು ಬರಕತ್ತೈತಿ.
ಏಕೆ?
ಕೇಳಲ್ಲ ಕೇಳಲ್ಲ ಅಂತ ಇಲ್ಲಿ.
ಅಲ್ಲಿ ನೋಡಿ ಇಲ್ಲಿ.
ಹ್ಞೂ ನಾನು ಈ ಊರಿಗೆ ಒಂದು ಹನ್ನೆರಡನ ಹದಿಮೂರು ವರ್ಷ ಇತ್ತು ವಯಸ್ಸು ನನಗೆ ಬಂದಾಗ.
ಹ್ಞೂ
ನನಗೆ ಅಪ್ಪಾಜಿ ಅಮ್ಮ ಇಲ್ಲ.
ಹ್ಞೂ
ನಮ್ಮ ಅಪ್ಪಾಜಿ ಅಮ್ಮ ಸಣ್ಣರಿದ್ದಾಗ ತೀರ್ಕೊಂಡಿದ್ದು ನಂಗೆ ಗೊತ್ತಿಲ್ಲ, ತೀರ್ಕೊಂಡಾರು.
ಎಷ್ಟು ನಿನ್ನ ವಯಸ್ಸು ಎಷ್ಟಿತ್ತು ನಿಮ್ಮ ಅಪ್ಪ ಅಮ್ಮ ತೀರ್ಕೊಂಡಾಗ?
ಅಮ್ಮ ಡೆಲಿವರಿ ತೀರ್ಕೊಂಡಿದ್ದು ಅಂತೇಳಿ ಅಜ್ಜಿ ಹೇಳೋದು. ಅಪ್ಪಾಜಿ ಹ್ಞೂ ಅಜ್ಜಿನೇ ಸಾಕಿದ್ದು.
ನಿನ್ನ ಡೆಲಿವರಿ ಆಗಬೇಕಾದ್ರೆ ತೀರ್ಕೊಂಡಿದ್ದು ನಿಮ್ಮಮ್ಮ, ನಿಮ್ಮ ಅಜ್ಜಿ ಸಾಕಿದ್ದು.
ಹ್ಞೂ ನಮ್ಮ ಅಣ್ಣ ಅದಾನ.
ಹ್ಞೂ ಹ್ಞೂ
ನಮ್ಮ ಅಣ್ಣನ ಮದುವೆ ಮಾಡಿ ಅತ್ಲಾಗ ನಮ್ಮ ಅಣ್ಣ ಮನೆಗೆ ಬಂದಾರ. ಈಗ ನಮ್ಮ ಅತ್ತಿಗೆಮ್ಮ ಒಂಚೂರು ನಮ್ಮ ಮ್ಯಾಗ ಸ್ವಲ್ಪ ಇದು ಮಾಡಕತ್ರ.
ಹ್ಞೂ
ಆಮೇಲೆ ಚೆನ್ನಾಗೇ ಇದ್ದ ನಮ್ಮ ಅಣ್ಣ, ಚೆನ್ನಾಗಿದ್ವಿ ನಮ್ಮ ಅಜ್ಜಿ, ನಾನು, ನಮ್ಮಣ್ಣ ಫಸ್ಟಿಗೆ ಮೂವರು ಇದ್ದಿದ್ದು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಅತ್ತಿಗೆಮ್ಮರು ಬರತ್ಲಾಗ ಮನ್ಯಾಗ ಹೊಂದಾಣ್ಕೆ ಸರಿ ಆಗಲಿಲ್ಲ.
ಹ್ಞೂ
ಆಮೇಲೆ ನಮ್ಮ ಅಣ್ಣ ಡೈಲಿ ಹಿಂಗೆ ಇದು ಮಾಡೋದಾಕತಿ ಅಂದು ನಮ್ಮ ಅಣ್ಣ ನಮ್ಮ ಅಣ್ಣನ ಫ್ರೆಂಡು ಒಬ್ಬನದಾನ, ಅವ್ನ ಕರೆ ಅವನು ಇಲ್ಲಿ ಮಣಿಪಾಲ ಉಡುಪಿ ಸೈಡು ಕೆಲ್ಸಕ್ಕೆ ಹೋಗಿ ಅಲ್ಲೇ ಹಾಲ್ಟಿಂಗ್ ಕೆಲಸ ಏನೋ ಕೆಲಸ ಮಾಡೋದು ಅವಣ್ಣ.
ಹ್ಞೂ ಹ್ಞೂ ಹ್ಞೂ
ನಿನ್ನ ಜೊತೆನೇ ಕರ್ಕೊಂಡು ಹೋಗೋ ಕೆಲ್ಸಕ್ಕೆ, ಅಲ್ಲಾರು ಚೆನ್ನಾಗಿರ್ತಾನೋ ಹಂಗೆ ಹಿಂಗೆ ಅಂತೇಳಿ ಹೇಳಿ ಕಳಿಸಿದ್ರು.
ಹ್ಞೂ ಬೇರೆಯವ್ರ ಜೊತೆಗೆ.
ಹ್ಞೂ ನಮ್ಮ ಅಣ್ಣನ ಫ್ರೆಂಡ್ ಜೊತೆ ಶಿವಮೊಗ್ಗದ ಮಟ್ಟ ಕರ್ಕೊಬಂದು ಶಿವಮೊಗ್ಗದಾಗ ಅವಣ್ಣ ದುಡ್ಡೆಲ್ಲ ಕೊಟ್ಟು ಕೈಯಾಗ, ಇಲ್ಲೇ ಇರು, ಯಾರು ಕರೆದ್ರು ಹೋಗಬೇಡ, ಬಾ ಇಲ್ಲೇ ನಮ್ಮ ಫ್ರೆಂಡ್ ಮನೆ ಐತಿ, ಬೀಗ ಇಸ್ಕೊಬರ್ತೀನಿ ಅಂತ ಹೇಳಿ ಹೋದ.
ಹ್ಞೂ ಹ್ಞೂ ಬಸ್ ಸ್ಟ್ಯಾಂಡ್ನಾಗ ನೀನು ಒಬ್ಬನೇ ಕುಂದ್ರಿಸಿ.
ಬಸ್ ಸ್ಟ್ಯಾಂಡ್ನಾಗ ಕುಂದಿರ್ಸಿ.
ಹ್ಞೂ
ಬೆಳಗ್ಗೆ ಕುಂತವನು ಸಾಯಂಕಾಲ ರಾತ್ರಿ ಆದರೆ ಬರಲೇ ಇಲ್ಲ.
ಬೆಳಗ್ಗೆ ಎಷ್ಟೊತ್ತಿಗೆ ಕುಂತಿದ್ದಿ?
ಬೆಳಗ್ಗೆ ನಾನು ಅಲ್ಲಿ ಬೆಳಗ್ಗೆನೋ ಬಂದು ಏಳು ಗಂಟೆ ಏಳುವರೆಗೆ ಬಂದಿದ್ವಿ.
ಹ್ಞೂ ಬೆಳಗ್ಗೆ ಏಳುವರೆಗೆ ಬಂದನ್ ರಾತ್ರಿ ಆದರೂ ಅಲ್ಲೇ ಕುಂತಿದ್ದಿ.
ಹ್ಞೂ ರಾತ್ರಿ ಸೆಕೆಂಡ್ ಶೋ ಫಿಲಮ್ ಮುಗಿಸ್ಕೊಂಡು ನಿಮ್ಮ ಊರವ್ರು ಬಂದಿದ್ರಲ್ಲ ಇಟ್ಗೆ ಬಿಡೋಕ್ಕೆಲ್ಲ, ಅವ್ರು ಸೆಕೆಂಡ್ ಶೋ ಫಿಲಮ್ ಮುಗಿಸ್ಕೊಂಡು ಬಂದರು.
ಹ್ಞೂ
ನಾನು ಅಲ್ಲೇ ಕುತ್ಕೊಂಡಿದ್ದೆ, ಆತಕಂತ ಕುತ್ಕೊಂಡಿದ್ನ್ಯಾ.
ಎಷ್ಟಾಗಿತ್ತು ಟೈಮ್ ಆವಾಗ?
ನಮಗೆ ಗೊತ್ತಿಲ್ಲಪ್ಪ ಆ ಟೈಮ್ ಎಷ್ಟಾಗಿತ್ತು ಅಂತ ಹೇಳಿ. ಅವಾಗ ಒಟ್ಟು ಸೆಕೆಂಡ್ ಶೋ ಫಿಲಮ್ ಮುಗ್ದಿತ್ತು.
ಶಿವಮೊಗ್ಗದಾಗೆ.
ಹ್ಞೂ
ಹ್ಞೂ ಕರೆಕ್ಟು.
ಸಾರಿ, ಕರೆಂಟು ಹೋಗ್ಬಿಡ್ತು ನಮ್ಮೂರಾಗೆ.
<laughs> ವಿಡಿಯೋ ಮಾಡಬೇಕಾದ್ರೇ ಕರೆಂಟು ಹೋಯಿತು.
ವೀಡಿಯೋ ಮಾಡೋದು ಅಂತ ಅದೇ ಸೆಕೆಂಡ್ ಶೋ ಫಿಲಮ್ ಮುಗೀತಾ, ನನಗೂ ಯಾರೂ ಹೊಸ ಊರೆಲ್ಲ ಪರಿಚಯ ಇಲ್ಲ ಅಂತ ಹೇಳಿ ಆತಗಂತ ಕೂತ್ಕೊಂಡಿದ್ದೆ.
ಹ್ಞೂ ಹ್ಞೂ
ಇವರು ಇಟ್ಗಿ ಬಿಡ್ಗಕ್ಕೆ ಬಂದು ಸೆಕೆಂಡ್ ಶೋ ಫಿಲಮ್ಗೆ ಹೋದಾರ ಹೋಗಿದ್ರಂತೆ.
ಹ್ಞೂ
ಆಮ್ಯಾಕೆ ತಮ್ಮ ಯಾವ ಊರು ನಿಂದು, ಏನು ಇಲ್ಲಿ ಯಾಕೆ ಬಂದು ಅಂತಂದು, ಅಣ್ಣ ಹೀಗೆ ಬಂದಿದ್ವಿ, ಅವಣ್ಣ ಇಲ್ಲೇ ಕುಂದರ್ಸಿ ಹಿಂಗೆ ಬೀಗ ಇಸ್ಕೊಬರ್ತೀನಿ ಅಂತಂದು ಹೇಳಿ ಹೋತು ಅಂತಂದು.
ಹ್ಞೂ ಹ್ಞೂ
ನಮ್ಮ ಕೂಟ ಬರ್ತೀಯಾ ಅಂತ ಕೇಳಿದ್ರ.
ಹ್ಞೂ
ಆಮೇಲೆ ಮತ್ತು ನನಗೂ ಯಾರು ಪರಿಚಯ ಇದ್ದಿದ್ದಿಲ್ಲಲ್ಲ, ಹ್ಞೂ ಅಣ್ಣ ಬರ್ತೀನಿ ಅಂತ ಅಂದೆ.
ಹ್ಞೂ ಹ್ಞೂ
ಅಲ್ಲಿಂದ ಅವ್ರು ಇಟ್ಗಿ ಬಿಡಲ್ಲಿ ಕರ್ಕೊಂಡು ಹೋದರು.
ಹ್ಞೂ
ಅಲ್ಲೇ ಅವ್ರ ಜೊತೆನೂ ಒಂದು ಮೂರು ತಿಂಗಳು ಕೆಲಸ ಮಾಡ್ಕೊಂತ ಅಲ್ಲೇ ಇದ್ದೆ.
ಹ್ಞೂ
ಅಲ್ಲಿಂದ ಈ ಊರಿಗೆ ಬಂದೆ, ನಿಮ್ಮೂರಿಗೆ.
ಹ್ಞೂ ಅವರು ಆಮೇಲೆ ನೀನು ಬಿಟ್ಟೋಗಿದ್ರಲ್ಲ, ಅವ್ರು ಬರಲೇ ಇಲ್ಲ.
ಆಮೇಲೆ ಬರಲಿಲ್ಲ.
ಹ್ಞೂ
ಆಮೇಲೆ ಇಲ್ಲಿ ಬಂದಮೇಲೆ ನಾನು ಹೋಗಿ ಬಂದು ಮಾಡ್ತಿದ್ನಲ್ಲ ಊರಿಗೆ.
ಆಮೇಲೆ ನೀನು ಇಲ್ಲಿಗೆ ಬಂದಮೇಲೆ ಊರಿಗೆ ಹೋಗೋದು ಬರೋದು ಮಾಡ್ತಿದ್ದೆನಾ?
ಹ್ಞೂ
ಅವಾಗ ಅವ್ರು ಕೇಳಲಿಲ್ಲ ಹಿಂಗೆ ಯಾಕೆ ನೀ ಬಸ್ ಸ್ಟ್ಯಾಂಡ್ನಾಗ ಹಿಂಗೆ ಬಿಟ್ಟೋಗಿ?
ಹ್ಞೂ ಕೇಳಿದ್ವಿ.
ಹಾಂ
ಆವಾಗ ಇಲ್ಲಪ್ಪಿ ಅಲ್ಲಿ ಕೆಲ್ಸದ್ದು ಏನು ಇದ್ದಿದ್ದಿಲ್ಲ, ನಾನು ಅವತ್ತು ಒಂದು ಬೇರೆ ಕೆಲ್ಸದ ಮೇಲೆ ಹೋಗ್ಬಿಟ್ಟೆ, ಹಾಗೆ ಹಿಂಗೆ ಅಂತ ಅಣ್ಣ.
ಹ್ಞೂ
ಅಣ್ಣ ಅವತ್ತು ನೀವು ಹೋದಾಗ ಹಿಂಗೆ ಹಿಂಗಾತು ಅಂತ ಅಂದೆ.
ಹ್ಞೂ ಹ್ಞೂ
ಅದಕ್ಕೆ ನಾ ಇಲ್ಲಪ್ಪಿ ನಾನು ಬರೋಕಂತ ಏನೋ ಎಮರ್ಜೆನ್ಸಿ ಕೆಲಸ ಬಂತು ಹಂಗೆ ಹಿಂಗೆ ಅಂತಂದ್ರೆ.
ಹ್ಞೂ
ಆಮೇಲೆ ನಮ್ಮ ಅಣ್ಣನೂ ಮತ್ತೆ ಹೋಗಿ ಬಂದು ಮಾಡ್ತೀನಿ, ಅಜ್ಜಿ ಇತ್ತಲ್ಲ ಊರಲ್ಲಿ, ಹೋಗಿ ಬಂದು ಮಾಡ್ತಿದ್ದೆ ಮದುವೆ ಆಗೋಕ್ಕಿಂತ ಮುಂಚೆ.
ಹ್ಞೂ ಹ್ಞೂ ಅವ್ರು ಆಮೇಲೆ ನೀನು ಯಾವತ್ತೂ ನಮ್ಮ ಮನೆಗೆ ಇರು, ಎಲ್ಲೂ ಹೋಗ್ಬೇಡ ಅಂತ ಆ ಥರ ಏನೂ ಹೇಳಿಲ್ಲ?
ಫಸ್ಟಿಗೆ ಹೋದಾಗ ಹಂಗೆ ಅನ್ನಿಸ್, ಅವರು ಬಿಟ್ಟೋಗಿದ್ದಕ್ಕೆ ನನಗೂ ಸಿಟ್ಟು ಬಂದು ಹೋಗಂಗೆ ಆಗಲಿಲ್ಲ.
ಎಲ್ಲಿ?
ಅಲ್ಲೇ ಬಿಟ್ಟು ಹೋಗಿದ್ರಲ್ಲ, ಯವ್ವ ಫಸ್ಟ್ನೇ ಟೈಮ್ ಊರಿಗೆ ಹೋಗಿದ್ನಲ್ಲ, ಅವಾಗ ಅಜ್ಜಿ ಬಿಟ್ಟು ಬಿಡಲಿಲ್ಲ ಇಲ್ಲಿ ಬರೋಕ್ಕೆ.
ಹ್ಞೂ ಹ್ಞೂ ಅಲ್ಲೇ ಇರು ಅಂತಿತ್ತಾ?
ಹ್ಞೂ ಅಲ್ಲೇ ಇರು ಅಲ್ಲೇ ಇರು ಅಂತಿತ್ತು.
ಹ್ಞೂ
ಆಮ್ಯಾಕೆ ಅಜ್ಜಿ ಇಲ್ಲಿದ್ರೆ ಇದೇ ಆಕತಿ, ಅವಾಗ ನನಗೂ ಇಲ್ಲೆಲ್ಲ ಈ ಬ ಇದ್ದು ಎಲ್ಲ ಚೆನ್ನಾಗಿ ಎಲ್ಲ ರೂಢಿಯಾಗಿತ್ತಲ್ಲ, ಇಲ್ಲೇ ಕೆಲಸ ಮಾಡ್ಕೊತ ಸೆಟ್ಟಾಗಿತ್ತು ಜಾಗ ಅಂತ ಹೇಳಿ ಇಲ್ಲೇ ಕೆಲಸ ಮಾಡ್ಕೊತ ಇಲ್ಲೇ ಒಟ್ಟು ಇದೇ ಊರು ಅನ್ನಿಸ್ತು ನನಗೆ, ಇದೇ ರೂಢಿನ ಆಯ್ತು.
ಹ್ಞೂ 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 ಹ್ಞೂ
ಈಗ ಹೋಗಿ ಬಂದು ಮಾಡೋದು ಮುಗೀತಾ.
ಹ್ಞೂ
ಅಜ್ಜಿ ಇರೋ ಮಟ್ಟ ಹೋದಾಗಿಂದ, ಅಜ್ಜಿ ಹೋದಾಗಿಂದ ಊರಿಗೆ ಹೋಗಿಲ್ಲ. ನಮ್ಮಣ್ಣನ ಎರಡು ಟೈಮ್ ಬಂದಿತ್ತಲ್ಲ
ಹ್ಞೂ
ಅವಾಗ ಅವಾಗ ಹಂಗೆ ಮಾತುಕತೆ ಮಾಡ್ಕೊಂಡು ಇದು ಮಾಡಿದ್ನ.
ಏನು?
ಅವರು ನಾವು ಫ್ರೆಂಡ್ ಜೊತೆ ಕೆಲ್ಸಕ್ಕೆ ಕರ್ಕೊಂಡು ಹೋಗಿ ಅಂತ ಕಳಿಸಿ ಸತ್ಯ.
ಹ್ಞೂ
ಈಗ ಈಗ ನಿನ್ನ ಕಣ್ಣೆದುರಿಗೆ ಕರೆದ್ರು ತಾನೆ ಊರಿಗೆ,
ಹ್ಞೂ
ಮತ್ತು ನೀ ಯಾಕೆ ಹೋಗಲಿಲ್ಲ? ನೀ ಹೋಗ್ತೀನಿ ಅಂತ ತುರಿಯೋದಿದ್ದೆ.
ನಾನು ಇವತ್ತೇ ಕರ್ಕೊಂಡು ಹೋದರೂ ಬರ್ತೀನಿ.
ಹ್ಞೂ ನಮ್ಮ ಅಣ್ಣ ಕರ ಬಂದಿದ್ದರು, ಬಂದು ಎರಡು ಟೈಮು ಒಂದು ಸಲ ಅಲ್ಲಿ ಆ ಮನ್ಯಾಗ ಬಾಡಿಗೆ ಇದ್ವಿ ಫಸ್ಟ್ ಸ್ಟಾರ್ಟಿಂಗ್ ಮದುವೆಯಾದಾಗಲಪ್ಪಿ.
ಹ್ಞೂ ಹ್ಞೂ
ಬಂದು ಹೋಗಿದ್ರು. ಮತ್ತು ಇಲ್ಲಿ ಮನೆಗೆ ಬಂದಾಗ ಬಂದು ಉಳ್ಕೊಂಡು ಹೋದರು.
ಹ್ಞೂ ಹ್ಞೂ
ಕರೀತಾರೆ ಅಲ್ಲಿಗೆ. ನನಗೆ ಇಲ್ಲೇ ರೂಢಿ ಆಗೈತಲ್ಲ ಎಲ್ಲ ಫ್ರೆಂಡ್ಸು, ಆಮೇಲೆ ಕೆಲಸ ಚೆನ್ನಾಗಿ ಕೈ ಹಿಡ್ದೈತಿ ಕೆಲಸ, ಗಾರೆ ಕೆಲಸ ಕಲ್ತಾನೆ.
ಹ್ಞೂ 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 ಹ್ಞೂ
ದಿನ ಎಂಟುನೂರು ರೂಪಾಯಿ ಪೇಮೆಂಟ್ ಕೊಡ್ತಾರೆ.
ಹ್ಞೂ
ಒಳ್ಳೆ ಜೀವನ ಸಿಕ್ಕತ್ತಿ, ಒಳ್ಳೆ ಹೆಂಡ್ತಿ ಸಿಕ್ಕಾಳು.
ಹ್ಞೂ
ಊರ ಕಡೆ ಈಗ ನೆನಪಾಗಲ್ಲ.
ಹ್ಞೂ
ಆದರೂ ನಮ್ಮೂರು ಅನ್ನೋದು ಒಂದು ಇದ್ದೇ ಇರ್ತೈತಿ ನಮ್ಮದು ಅಂತ ಹೇಳಿ.
ಹ್ಞೂ ಜನ ಎಲ್ಲ ಕೇಳ್ತಾರೆ, ನಿನಗೆ ಆಸ್ತಿ ಭಾಳ ಐತಿ
ಆಸ್ತಿ ಏನಿಲ್ಲ ನಮ್ಮದು.
ಅಂತ ಕೇಳ್ತಾರೆ. ಆಸ್ತಿ ಭಾಳ ಹ್ಞೂ ಈ ಸಬ್ಸ್ಕ್ರೈಬರ್ಸ ನೋಡ್ತಿರ್ತಾರಲ್ಲ.
ಜನ ಹೌದಾ? ಅಲ್ಲ, ಕೆಲವೊಬ್ಬರು ಐತೆ ಇದ್ದಿರ್ಬೋದೇನೋ ಅಂತೇಳಿ ಅಂದ್ಕೊಂಡು ಕೇಳಿರ್ಬೋದು. ನಮಗೇನಿಲ್ಲ ರೀ. ನಾನು ಇಲ್ಲಿ ಬಂದ ಮೇಲೆ ನಾನು ಕೆಲಸ ಮಾಡ್ಕೊಂಡು
ಹ್ಞೂ
ಸ್ವಂತದ್ದು ಅಂತ ಅಂದರೆ ಇಲ್ಲಿ ಬಂದಮೇಲೆ ಒಂದು ಏನಾರು ಮಾಡಲೇಬೇಕಂತ ಇದು ಮಾಡ್ಕೊಂಡು ಇರೋಕೆ ಒಂದು ಜಾಗಾರು ಮಾಡ್ಕೊಳ್ಳೋಣ ಅನ್ನೋ ಒಂದು ಛಲ ಬಂತು. ಅದರಿಂದನ ಒಂದು ದೊಡ್ಡ ಸೈಟ್ ಏನಲ್ಲ, ಹದಿನೈದು ನಲ್ವತ್ತು, ನಾಲ್ಕೂವರೆ ಲಕ್ಷ ಆಯ್ತು ಸೈಟಿಂದು, ರಿಜಿಸ್ಟ್ರ್ ಎಲ್ಲ ಸೇರಿ ಅದೊಂದು ಸೈಟ್ ಕಟ್ಟಿದ್ವಿ, ತಗೊಂಡ್ವಿ.
ಹ್ಞೂ ಹ್ಞೂ
ತಗೊಂಡು ಇರೋಕೆ ಒಂದು ಮನೆ ಮಾಡ್ಕೋಬೇಕು ಅಂತಲೇ ಈಗ ನಮ್ಮ ಹಾಸಿಗೆ ಇದ್ದಷ್ಟು ಅಷ್ಟೇ ಕಾಲು ಚಾಚ್ಕೋಬೇಕು. ಆದ್ರೆ ಒಂಥರ ನನ್ಗೆ ಆಸೆ, ನಾನು ಅದೇ ಕೆಲಸ ಮಾಡೋದು, ನಾನಿರೋ ಮನೆ ಹಂಗಿರ್ಬೇಕು ಹಿಂಗಿರ್ಬೇಕಂತ ನನ್ನ ಮನ್ಸೊಳಗೆ ಭಾಳ ಆಸೆ. ಅದು ಭಾಳ ದಿನದ ಕನಸು ನನಗೆ, ಆ ಥರ ಮನೆ ಕಟ್ಟಿಸ್ಕೋಬೇಕು, ನಿನ್ಗೆ ಆ ಮನ್ಯಾಗ ಇಡ್ಬೇಕಂತ ಹೇಳಿ.
ಹ್ಞೂ ಹ್ಞೂ ಭಾಳ ಜನ ಹೇಳ್ತಾರೆ, ನಾ ಆಸ್ತಿ ಐತಿ ಅದಕ್ಕೆ ಮದುವೆ ಆಗಿಯಾ ಅಂತ.
ಇಲ್ಲ ಇಲ್ಲ, ಈ ನಾ ಈಕಿ ಮದುವೆ ಆಗಿ ನಾ ಪುಣ್ಯ ಮಾಡೇನಿ.
ಆಮೇಲೆ ನಿಮ್ಮ ಅಪ್ಪ ಅಮ್ಮನ ತೋರಿಸು, ಅವ್ರ ಅಪ್ಪ ಅಮ್ಮನ ತೋರಿಸು, ನಿಮ್ಮದಷ್ಟೇ ಇದು ಮಾ ತೋರಿಸ್ತೀಯಲ್ಲ ಅಂತ ಕೇಳ್ತಾರೆ.
ಏ ಇಲ್ಲ ಇಲ್ಲ, ನಮ್ಮ ಅಜ್ಜಿನೂ ತೀರ್ಕೊಂಡು ಎಷ್ಟು ವರ್ಷ ಆತಪ್ಪ?
ನಮ್ಮ ಮದುವೆ ಆದಾಗ ಏಳು ವರ್ಷ ಆಯ್ತು.
ಏಳು ವರ್ಷ ಆಯಿತು ಅಜ್ಜಿ ತೀರ್ಕೊಂಡು.
ಹ್ಞೂ ನಿಮ್ಮ ಅಪ್ಪ ಅಮ್ಮ
ಇಲ್ಲ ಇಲ್ಲ, ಅವಳ ಕಡೆಯಿಂದ ಅವಳ ಸ್ವಾರ್ಥ ಬುದ್ಧಿಯಿಂದ ಏನು ಇದು ಇಲ್ಲ. ನನ್ನ ಪರಿಸ್ಥಿತಿ ತಕ್ಕಂಗೆ ಅವಳು ಹೊಂದ್ಕೊಂಡು ನನ್ನ ಕೂಟ ಜೀವನ ಮಾಡ್ತಾಯಿದ್ದಾಳೆ.
ನಿಮ್ಮ ಅಪ್ಪ ಅಮ್ಮನ್ನ ತೋರಿಸಲ್ಲ ಅಂತ ಕೇಳ್ತಾರೆ, ಫೋಟೋ ತೋರಿಸ್ರಿ ಅಂತ ಕೇಳ್ತಾರೆ.
ಹ್ಞೂ ನಮ್ಮದು ಒಂದು ಸ್ವಂತ ಮನೆ ಅಂತ ಆಗ್ಬೇಕು.
ಹ್ಞೂ
ಆದಾಗ ಫೋಟೋ ಗೀಟೋ ಎಲ್ಲ ತಂದು ಇಟ್ಕೊಂಡು ತೋರ್ಸೋಣಂತೆ. ಈಗ ಸದ್ಯ ರಿಲೇಷನ್ ಅಂದರೆ ಇವ್ರ ಕಡೆದಾರ ನಮ್ಗೆ ನಮ್ಮ ಫ್ರೆಂಡ್ ಸರ್ಕಲ್ ಒಳಗೆಲ್ಲ ಎಲ್ಲರೂ ಭಾಳ ಅಂದ್ರೆ ಭಾಳ ಅವ್ರ ಕೂಟ ಭಾಳ ಕ್ಲೋಸು. ಅಂದರೆ ಇನ್ನೊಂದು ಹೇಳ್ಬೇಕಂದ್ರೆ ನಾನು ಇರೋ ಈ ಕೇರಿ ಒಳಗೆ ಫಸ್ಟಿಂದನೂ ಒಂಥರ ಹಂಗೆ ಎಲ್ರ ಮನ್ಯಾಗೂ ಚೆನ್ನಾಗಿ ಎಲ್ರನ್ನೂ ಮಾತಾಡ್ಸ್ಕೊಂತ ಚೆನ್ನಾಗಿ ಎಲ್ರ ಮನ್ಯಾಗ, ಈಗ ನಿಮ್ಮ ಮನ್ಯಾಗ ಊಟಕ್ಕೆ ಕರೆದು ನಿಮ್ಮ ಮನ್ಯಾಗ, ಬೇರೆಯವ್ರ ಮನ್ಯಾಗ ಊಟಕ್ಕೆ ಕರೆದು ಬೇರೆಯವ್ರ ಮನ್ಯಾಗ, ಪ್ರತಿಯೊಬ್ಬರ ಮನ್ಯಾಗೂ ಊಟ ಮಾಡ್ಕೊಂಡೆ ನಾನು ಇಲ್ಲಿ ಈ ಕೆರೆ ಒಳಗೆ. ಏನೋ ಒಂದು ನನ್ನ ಹುಟ್ಟೂರ್ಕಿಂತ ಜಾಸ್ತಿ ಆಸರೆ ಆಗೈತೆ ನನಗೆ ಈ ಊರು.
ಹ್ಞೂ
ಈಗ ಎಲ್ಲರೂ ಫ್ರೆಂಡ್ಸ್ ಆಗಿರಿ, ಊರು ತುಂಬ್ತೀನೋ ಎಲ್ಲರೂ ನಮ್ಮೂರ ನಮ್ಮೂರು ಹುಡುಗರನ್ನೇ ಅಂತಲೇ ಹೇಳೋದು ನನಗೆ.
ಹ್ಞೂ
ಬೇರೆ ಕಡೆ ಕೆಲ್ಸಕ್ಕೆ ಹೋದ್ರೆ ಸುರ್ವಾನಿ ಹುಡುಗನ ಅಂತಲೇ ಹೇಳೋದು.
ಹ್ಞೂ ಈ ನಿಮ್ಮ ಅತ್ತಿಗೆಮ್ಮ ಅವರು ನೋಡ್ಕೊಂತಿದ್ದಿಲ್ಲಲ್ಲ, ಊರು ಬಿಟ್ಟು ಕಳಿಸಿದ್ರಲ್ಲ, ಅವಾಗ ನಿಮ್ಮ ಮನೆ ಬಿಟ್ಟು ಹೋಗಂತ ಅವರು ಜಗಳ ಮಾಡಿ ಇದು ಮಾಡಿದ್ರಲ್ಲ, ನಿನಗೆ ಅವಾಗ ಏನೂ ಅನ್ನಿಸ್ಲಿಲ್ಲ?
ಹ್ಞೂ
ಸ ಹಿಂಗೆ ನಾನು ಯಾಕೆ ಬದುಕಿರ್ಬೇಕು, ಸಾಯಬೇಕು ಆ ಥರ
ಏನು ನನ್ನ ತಲೆ ಒಳಗೆ ಅದು ಬರೋದೇ ಇಲ್ಲ.
ಹಾಗೇನೂ ಅನ್ನಿಸ್ಲಿಲ್ಲ?
ಹ್ಞೂ ಒಟ್ಟು ನನಗೆ ಎಲ್ಲರಾಗಲಿ ಕೆಲಸ ಊಟ
ಹ್ಞೂ.
ಎರಡಿದ್ರೆ ಸಾಕಾಗಿತ್ತು.
ಅವಾಗೇನೂ ಅನ್ನಿಸ್ಲಿಲ್ಲ?
ಯಾವಾಗೂ ಅನ್ಸಿಲ್ಲವ್ವ ನಂಗೆ ಸಾಯ್ಬೇಕಂತ ಹೇಳಿ.
ಅಲ್ಲ, ಸಣ್ಣನಿದ್ದೆಲ್ಲ ಹೆಂಗೆ ಅವಾಗೇನೋ ಭಯ ಅನಿಸ್ಲಿಲ್ಲ?
ಹ್ಞೂ
ಹೆಂಗೆ ನಾನು ಎಲ್ಲಿಗೆ ಹೋಗ್ಬೇಕು, ನಾನು ಯಾರ ಮನೆಗೆ ಇರ್ಬೇಕು, ಹಿಂಗೆ ಹಿಂಗೆ ಬಿಟ್ಟು ಹೋಗ್ಯಾರಂತ ಹೆದ್ರಿಕೆ ಆಗಲಿಲ್ಲ?
ಜನ ಇದ್ರಲ್ಲ ಬಸ್ ಸ್ಟ್ಯಾಂಡ್ನಾಗ,
ಜನ ಇದ್ದರು, ಆದರೂ ಭಯ.
ಭಯ ಅಂದ್ರೆ ಅನ್ಸೋದು.
ಹ್ಞೂ.
ಹತ್ಕೊಂತ ಕುಂತ್ರೆ ಯಾರು ಕರ್ಕೊಂಡು ಹೋಗಾರಂದು ಅಳಕ್ಕೆ ಸ್ಟಾರ್ಟ್ ಮಾಡಿದೆ.
ಹತ್ಕೊಂತ ಕುಂತ್ರೆ ಯಾರು ಕರ್ಕೊಂಡು ಹೋಗ್ತಾರಂತ
ಹ್ಞೂ
ಅಳ್ತಾ ಇದ್ಯಾ?
ಹ್ಞೂ
ಹ್ಞೂ. ಅವಾಗೆ.
ಹೊಟ್ಟೆ ಬೇರೆ ಹಸಿವಾಗಿತ್ತಾ, ದುಡ್ಡಿದ್ದು ಹೋಟ್ಲಿಗೆ ಹೋಗಕ್ಕೆ ಗೊತ್ತಾಗ್ಬೇಕಲ್ಲ, ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಅವಾಗ ಇವ್ರು ಸಿಕ್ಕರು.
ಹ್ಞೂ ಸಿಕ್ಕರು.
ಹ್ಞೂ
ಅವರು ಮನ್ಯಾಗನ ಮೂರು ನಾಲ್ಕು ವರ್ಷ ಇದ್ದೆ.
ಹ್ಞೂ.
ಅವರು ಚೆನ್ನಾಗಿ ನೋಡ್ಕೊಂಡ್ರು, ಮಗನಿಗೆ ಮಗನಕ್ಕಿಂತ ಹೆಚ್ಚು ನೋಡ್ಕೊಂಡ್ರು ಹೇಳ್ಬೇಕಂದ್ರೆ.
ಮೂರು ವರ್ಷ ಎಲ್ಲಿದ್ದೆಪ್ಪಿ ಅವ್ರ ಮನೆಗೆ?
ಮೂರು
ಒಂದೇ ವರ್ಷ ಇದ್ದಿದ್ದು ನೀನು. ಎರಡು ಒಂದು ಒಂದು ಒಂದೂವರೆ.
ಹ್ಞೂ ಎರಡು ಎರಡು ವರ್ಷ ಅಲ್ಲೇ, ಎರಡು ವರ್ಷ.
ಹಾಂ, ಒಂದೆರಡು ವರ್ಷ.
ಎರಡನೇ ವರ್ಷಕ್ಕೆ ನಾನು ಗಣಪತಿ ಶರ್ಟ್ ತಗೊಂಡಿದ್ದೆ.
ಹ್ಞೂ, ಎರಡು ವರ್ಷ ಇದ್ದೆ.
ಹ್ಞೂ ಅಂದ್ರೆ ನಮ್ಮವ್ವ ಭಾಳ ಜೀವ
ಹ್ಞೂ.
ಬಿಟ್ಟು ಊಟ ಮಾಡ್ತಿದ್ದಿಲ್ಲ ಬರೋ ತನಕ. ನಾನು ನಾನು ಎಷ್ಟೊತ್ತಿಗೆ ಸರ್ಕಲಿಂದ ಬಂದರೂ ಬಂದಮೇಲೆ ಊಟ ಮಾಡ್ತೀನಿ.
ಅವ್ರ ಮನೆಗೆ.
ಆಮೇಲೆ
ಹ್ಞೂ
ನಮ್ಮ ತಮ್ಮ
ಹ್ಞೂ
ಅವ್ರ ಮನೆ ಒಂದು ಎರಡು ಮೂರು ದಿನ ಇದ್ದೆ.
ಹ್ಞೂ
ಆಮೇಲೆ ಹಿಂಗೆ ಇವಳು ಲವ್ ಮಾಡ್ಕ್ಯಂತ ಕಾಲು ಆಕ್ಸಿಡೆಂಟ್ ಮಾಡ್ಕ್ಯಂಡು ಕಾಲು ಮುರ್ಕೊಂಡು ಇವ್ರ ಮನೇನ ಸೇರಿದೆ. ಇವ್ರ ಮನ್ಯಾಗ ಸುಮಾರು ಒಂದು ಏಳೆಂಟು ವರ್ಷ ಇದ್ದು, ಏಳೆಂಟು ವರ್ಷ ಅಲ್ಲೇ ಇದ್ದಿದ್ದು.
ಹ್ಞೂ
ಅವ್ರ ಮನ್ಯಾಗ ಅಂದರೆ ಎಲ್ಲ ಮಗನಕ್ಕಿಂತನೂ ಹೆಚ್ಚು ನೋಡ್ಕೊಂಡು ಏಳೆಂಟು ವರ್ಷ. ಒಂದು ಬಟ್ಟೆ ಸೆಳೆಯೋದು, ಸ್ನಾನ ಮಾಡಿಸೋದು ಎಲ್ಲನೂ ಇವರಮ್ಮನೇ ಸ್ನಾನ ಮಾಡ್ಸೋದು ನನಗೆ ಒಂದೊಂದು ಟೈಮು. ಬೆನ್ನು ಗಿನ್ನು ತಿಕ್ಕಾಕೋದೆಲ್ಲ, ಆಮೇಲೆ ಸ್ನಾನ ಮಾಡೋ ಕೈ ಕಾಲು ಎಲ್ಲ ತಿಕ್ಕೋದು ಸಣ್ಣ ಮಕ್ಳ ಥರ ನಿಲ್ಲಿಸ್ಕೊಂಡು ಇವರಮ್ಮನ.
ಹ್ಞೂ
ಮತ್ತು ಹಬ್ಬ ಹಬ್ಬಕ್ಕೆ ಬಟ್ಟೆ ತರೋರು,
ಹ್ಞೂ
ಚೆನ್ನಾಗಿ ನೋಡ್ಕೊಂಡ್ರು. ಆದ್ರೆ ನಾವಿಬ್ಬರು ಇಷ್ಟಪಟ್ಟಿದ್ದು ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ.
ಹ್ಞೂ
ಇನ್ನು ಇನ್ನು ನನಗೆ ಹೆದ್ರಿಕೆ ಬಂತು, ನಾನು ಕೊಡ್ತಾರೆ ಇಲ್ಲ ಅಂತ ಹೇಳಿ ಕರ್ಕೊಂಡು ಹೋಗಿ ಮದುವೆಯಾಗಿ ಬಂದೆ.
ನಾವು ಮುಂಚೆ ಇಷ್ಟಪಟ್ಟಿದ್ದಲ್ಲ ಎಲ್ಲರೂ.
ಹ್ಞೂ ಮನೆಗೆ ಹೋದ್ಮೇಲೆ ಇಷ್ಟಪಟ್ಟಿದ್ದಲ್ಲ ನಾನು, ಮುಂಚೆನೇ ಹೊರಗಿದ್ದಾಗೇ ಅವಳನ್ನ ಇಷ್ಟಪಟ್ಟಿದ್ದೆ.
ನಾವು ಹೊರಗಿದ್ದಾಗೇ ಇಷ್ಟಪಟ್ಟಿದ್ದು.
ಮತ್ತು ಮನ್ಯಾಗ ನೋಡು ಎಲ್ಲರೂ ಅವ್ರಿಗೂ ಒಂದು ಕೆಟ್ಟ ಹೆಸ್ರು ಬರ್ತೈತಿ ಅಂತ ಒಂದು ಏನೋ ತಲೆಯೊಳಗೆ ಒಂದು ಮೂರು ನಾಲ್ಕು ಅನುಮಾನ ಹಂಗೆ ಏನೋ ಒಂಥರ.
ಹ್ಞೂ
ಈಗ ಅವರಾದರೂ ಈಗ ನಾನು ಹುಡುಗ ಕಣ್ಮುಂದೆ ಇದ್ದವನು ನಮ್ಮ ಜೊತೆನೇ ಬೆಳೆದವನು ಅಂತ ಹೇಳಿ ಒಂಚೂರು ಮನ್ಸು ಮಾಡಿದರೂ ಜನಗಳು ಇರ್ತಾರಲ್ಲ.
ಹ್ಞೂ
ಈಗ ಕೆಲವೊಬ್ರು ಮಾತಾಡೋ ರೀತಿಯಿಂದ ಏ ಯಾವುದೋ ಬಕ್ರ ನನ್ನ ಮಗ ಸಿಕ್ನನ ಕಟ್ಟಿದ್ರು, ಆ ಹುಡ್ಗಿ ನೋಡಿದರೆ ಕೈ ಸ್ವಲ್ಪ ಹಿಂಗೈತಿ, ಆ ಹುಡ್ಗುಗೆ ಗೊತ್ತಾಗಿಲ್ಲ ಅಂತೇಳಿ ಅವ್ರಿಗೂ ಕೆಟ್ಟದಾಗಿ ಮಾತಾಡ್ತಿದ್ರು.
ಹ್ಞೂ ಹ್ಞೂ
ಆಮೇಲೆ ಹಂಗಂತ ಹೇಳಿ ನಾವು ಕೇಳಿದರು, ನಿಮ್ಮ ಅಪ್ಪ ಅಮ್ಮನ ಕನಸು ಏನು ಕಟ್ಕೊಂಡಿದ್ರು ನಮಗೆ ಗೊತ್ತಿರಲ್ಲ, ಇಂಥವ್ನಿಗೆ ಕೊಡಬೇಕು, ಹಿಂಗೆ ಮಾಡಬೇಕು ಆ ಮಗಳನ್ನ ಅಂತ ಹೇಳಿ ಒಂದು ಅವರು ಏನೋ ಒಂದು ಆಸೆ ಇಟ್ಕೊಂಡಿರ್ತಾರೆ.
ಹ್ಞೂ
ನನಗೆ ಈಕಿನ ಬಿಟ್ಟಿರೋಕ್ಕಾಗಲ್ಲ ಹಂಗೆ ಕರ್ಕೊಂಡು ಹೋಗಿ ಮದುವೆ ಆಗ್ಬಂದು
ಹ್ಞೂ
ಮುಂದೆ ಮದುವೆ ಆದೀವಿ, ಸೆಟ್ ತಗೊಂಡ್ವಿ, ಮನೆ ಕಟ್ಕೊಂಡ್ವಿ.
ಹ್ಞೂ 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 ಕಟ್ತಾ ಇದ್ದೀವಿ.
ಮನೆ ಫಿನಿಶಿಂಗ್ ಆದಂಗೆ ಒಂದು ಹುಡುಗನ ಒಂದು ಹುಡುಗಿನ ಗಂಡ ಹೆಣ್ಣ ಒಂದೇ ಒಂದು ಪಾಪು ಆದ್ರೆ ಸಾಕು.
ಹ್ಞೂ ಹ್ಞೂ
ದೇವರು ಅದೊಂದು ಕೈ ಕೊಟ್ಟ ಕೈ ಕೂಡಿದ ಅಂದ್ರೆ
ಹ್ಞೂ
ಜೀವನ ಸಾರ್ಥಕ ಆತು ನಂದು.
ಹ್ಞೂ
ಮತ್ತು ಏನು ಹೇಳ್ಬೇಕಪ್ಪ?
ಈಗ ನಿಮ್ಮೂರಿಗೆ ಹೋಗ್ಬೇಕು, ಅಲ್ಲೇ ಇರಬೇಕು ಹಂಗೆ ಆ ಥರ ಏನೂ ಅನಿಸಲ್ಲ.
ಹ್ಞೂ ಹ್ಞೂ ನನಗೆ ಅಂದರೆ ಎಲ್ಲ ಇಲ್ಲೇ ಇದು ಆಗ್ಬಿಟ್ಟಾರೆ, ಅಡ್ಜಸ್ಟ್ ಆಗ್ಬಿಟ್ಟೈತಿ, ಅಡ್ಜಸ್ಟ್ ಆಗೈತಿ.
ಹ್ಞೂ ಅಡ್ಜಸ್ಟ್ ಆಗೈತಿ. ಹ್ಞೂ
ಆಮೇಲೆ ಒಳ್ಳೆಯ ಊರು, ಏನಪ್ಪ ನಾವು ಇಟ್ಕೊಂಡಂಗೆ ನಮ್ಮ ಜೀವನ ಇರ್ತೈತಿ.
ಹ್ಞೂ ಹ್ಞೂ
ಕೆಲವೊಬ್ಬರು ಅದನ್ನೂ ಹೇಳ್ತಾರೆ ಎಲ್ಲನೂ.
ಹ್ಞೂ
ಈಗ ನೀ ಹೇಳ್ಬೇಕಂದ್ರೆ ಪರ್ಸ್ನಲ್ಲಾಗಿ ಈ ಮಲ ಈಗ ನನ್ನ ಹ್ಯಾಬಿಟ್ ಅಂತ ಅಂತಲೇ ಕೇಳಾರ್ತಾನೆ, ಅದ್ರ ಬಗ್ಗೆಯೂ ಹೇಳ್ತೀವಿ.
ಹ್ಞೂ
ಎಣ್ಣೆ ಮಾತ್ರ ಡೈಲಿ ಏನು ಹೊಡೆಯಂಗಿಲ್ಲ, ಹಂಗಂತ ಹೇಳಿ ಎಣ್ಣೆನು ಹೊಡೆದೇ ಹೊಡೆದು ಹೊಡೆದಿಲ್ಲ ಅಂತಲೂ ಹೇಳೋದಿಲ್ಲ. ಯಾವಾಗಾರ ಹಿಂಗೆ ಫ್ರೆಂಡ್ಸ್ ಸಿಕ್ಕಾಗ ಹೊರಗೆ ಎಣ್ಣೆ ಹೊಡ್ಕೊಂತಿದ್ದೆ. ಅಂದ್ರೆ ಮನೆಗೆ ಬರಬಾರ್ದು, ಅದು ಏನಾರು ಹೊರಗೆ ಫಂಕ್ಷನ್ ಇರಬೇಕು ಆ ಟೈಮಲ್ಲಿ.
ಹ್ಞೂ
ಮನೆಗೆ ಬಂದದಾದರೆ ಇದು ಮಾಡೋಲ್ಲ. ವಿಮಲ್ ಒಂದು ಹಾಕ್ತೀನಿ, ಮತ್ತು ಬಿಟ್ಟರೆ ಬೀಡಿ ಸಿಗ್ರೇಟು ಯಾವುದೂ ಇಲ್ಲ.
ಹ್ಞೂ ವಿಮಲ್ ಹಾಕ್ಕೊಂಡು ವೀಡಿಯೋದಾಗೆ ಮಾತಾಡ್ತಿರ್ತೀಯಲ್ಲ, ಅದಕ್ಕೆ ಕಮ್ಮಿ ಮಾಡಿರಿ ವಿಮಲು ಅಂತ ನೀನು.
ಹ್ಞೂ ಅದು ಕೆಲ್ಸದ ಮೇಲೆ ಅದು ಏನಾಗ್ಬಿಡ್ತೈತಿ ಗೊತ್ತಾ, ಬಿಡ್ಬೇಕು ಬಿಡ್ಬೇಕು ಅನಿಸ್ತತಿ.
ಹ್ಞೂ
ಅಲ್ಲಿ ಪಕ್ಕಕ್ಕೆ ಒಬ್ ಹಿಂಗೆ ಹಾಕೊಂಡು ಹಾಕೊಳಕತ್ರ ನನ್ನ ಮನಸ್ಸು ತಡೆಯಂಗೆ ಇಲ್ಲ ಅಲ್ಲಿ, ಅದು ಮೈಂಡಾಗ ಓಡೋದಿಲ್ಲ.
<laughs> ಹೌದಾ?
ಹ್ಞೂ ಈಗ ಒಂದು ಏನಾರು ಕೆಲಸ ಮಾಡ್ಬೇಕಪ್ಪ ಅಂದ್ರೆ ತಡಿ ಇದನ್ನ ಮಾಡೋಣ ಅಂತ ಹೇಳಿ ಒಂದು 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 ವಿಮಲು ಹಾಕೊಳೋದಿಲ್ಲ ನಾನು ಹೇಳೋದು.
ಹ್ಞೂ ಹ್ಞೂ
ಒಂದ್ರಾಗ ಎರಡು ಎರಡು ಟೈಮ್ ಹಾಕೊಳೋದು.
ಎಷ್ಟು ಚೆನ್ನಾಗಿ ಹೇಳ್ತೀಯಲ್ಲ.
ಎಲ್ಲ ಹೇಳ್ಕೊಬೇಕಪ್ಪ ಮತ್ತೆ ಇದ್ದ ವಿಚಾರನ.
ಹೌದಾ?
ಹ್ಞೂ ಹ್ಯಾಬಿಟ್ ಅಂದ್ರೆ ಅದಷ್ಟೇ.
ಹ್ಞೂ ಹ್ಞೂ ಮತ್ತೆ
ಆಯ್ ಅದೆಷ್ಟೇ ಅಂದರೂ ಕೆಲವೊಬ್ರಿಗೆ ಅದೇ ವಜ್ಜೋರು ಇದು ಆಗಿರ್ತೈತಿ.
ಹ್ಞೂ
ಅಂದರೆ ಹೇಳ್ಕೊಳೋದು ದೊಡ್ಡದು ಆಗಿ ಹೇಳ್ಕೊಂತ ಇಲ್ಲ ನಾನು. ಎಲ್ಲರೂ ಹೇಳೋದು ನಮ್ಮ ಒಳ್ಳೇದಕ್ಕೆ, ಆರೋಗ್ಯ ಚೆನ್ನಾಗಿ ಇಟ್ಕೊಂಡ್ರೆ ಮುಂದೆ ಏನಾದರೂ ಮಾಡ್ಬೋದು ಅಂತ ಹೇಳಿ.
ಹ್ಞೂ
ಹಿಂಗೆ ಅದು ಹಿಮಲ್ ಕಲ್ತ್ಬಿಟ್ಟೆಲ್ಲ ಬಿಡೋದು ಕಷ್ಟ.
ಕಷ್ಟ. ಹೌದಾ?
ಹ್ಞೂ
ಮತ್ತೆ
ಮತ್ತು ನೀನು ಹೇಳು ನಿನ್ನ life story, ನಾನು ಕೇಳಬೇಕು. ನೀ ಯಾಕೆ ಹುಟ್ಟಿದಿ?
ನನ್ನ life story ನಾನು ಯಾಕೆ ಹುಟ್ಟಿದೆ?
ಹ್ಞೂ
ನಿನ್ನ ಮದುವೆ ಆಗಕ್ಕೆ ಯಾಕೆ ಹುಟ್ಟಿದೆ ಅಂದ್ರೆ ಏನು ಹೇಳಪ್ಪ?
ಏನಿಲ್ಲಪ್ಪ,
ನಂದು ಲೈಫ್ ಸ್ಟೋರಿ ಏನೇನಿಲ್ಲ ಬಿಡು.
ಮುಂದೆ ಏನಾದ್ರು ಓದಿ ಕನಸು ಕಟ್ಕೊಂಡಿದ್ರ ಇಂಥದ್ದು ಮಾಡಬೇಕು ಇಂಥದ್ದಿಲ್ಲ ಅಂತ ಹೇಳಿ, ಅದಕ್ಕೆ ನಾವು ಬಂದು ಅಡ್ಡಿಯಾಗಿ ಕರ್ಕೊಂಡೋಗಿ ಮದುವೆಯಾಗಿ ಇಂಥ ಮನೆ ತಂದಿಟ್ಟು, ಅದು ಅಲ್ಲಿ ಇಲ್ಲಿ ಇಲ್ಲಿ ಪಲ್ಲಿ ಓಡಾಡೋ ಜಾಗದಾಗ ತಂದಿಟ್ಟು.
ಇಲ್ಲಪ್ಪ, ಅಂಥ ದೊಡ್ಡ ಕನಸೇನಿದ್ದಿಲ್ಲ
ಆಸೆ ಕನಸಿಲ್ದ ಮನುಷ್ಯನ ಇಲ್ಲ.
ನನಗಿಲ್ಲಲ್ಲ.
ನೀ ಮನುಷ್ಯನಲ್ಲ, ಅದು ಹೆಂಗೆ?
ಹಾಂ ಹಾಂ ಹಂಗೆ.
ಪ್ರತಿಯೊಬ್ಬ ಹುಟ್ಟಿದ ಒಂದು ಪ್ರತಿಯೊಂದು ಮನುಷ್ಯನಿಗೂ ನನ್ಗೆ ಆಸೆ ಪೂರ್ತಿ ಈಡೇರ್ತು, ಆದ್ರೆ ಒಂದು ಮಾತ್ರ ಬಿಟ್ಟು ಅದೇ ಒಂದು ಸಣ್ಣದೊಂದು ಹೆಣ್ಮಗು ಆದ್ರೆ ಸಾಕು.
ಹ್ಞೂ ಏನು ಸಣ್ಣದು.
ದೇವರು ಅದನ್ನು ಕೊಟ್ಬಿಟ್ರೆ
ಹ್ಞೂ
ಹೆಣ್ಮಗನೇ ಬೇಕು ನಂಗೆ. ಯಾರು ಕಲರ್ ನಿನ್ನಂಗಿರಲಿ, ಗುಣ ನನ್ನಂಗಿರಲಿ.
ಯಾಕೆ?
ಏ ಕಲರ್ ಅಂದ್ರೆ ಹುಡುಗಿಯರ ಕಲರ್ ಸ್ವಲ್ಪ ಹಿಂಜಗ್ತಾರಲ್ಲ, ಅದಕ್ಕೆ ಗುಣ ನನ್ನಂಗಿರಲಿ.
ಹ್ಞೂ
ನೋಡಿ ಕಲರ್ ನಂದು ಹೆಂಗೈತಿ ಅಂತ ಹೇಳಿ ಲಕ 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 ಅಂತೇಳಿ.
ಎಷ್ಟು ಸುಂದರವಾಗಿದೆಯಲ್ಲ
ಹ್ಞೂ
ಕಲರ್ ಹೇಳಿದ್ದು.
ಮತ್ತೇನಪ್ಪ?
ಅದೇ ಎಲ್ಲರೂ ನಿನ್ನದು ಲೈಫ್ ಸ್ಟೋರಿ ಬಗ್ಗೆ ಕೇಳ್ತಿದ್ರ, ಹೆಂಗೆ ಊರಿಗೆ ಹೆಂಗೆ ಬಂದರು, ಯಾಕೆ ಬಂದರು ಅಂತ.
ಹ್ಞೂ
ಅದಕ್ಕೆ ನಿನ್ನ ಬಾಯಾಗೆ ಕೇಳ್ಸೋಣ ಅಂತ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಎಲ್ಲ ಕೇಳ್ತಿದ್ರ.
ಎಲ್ಲರೂ ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ಸಂಬಂಧನ ಆಗಲಿ ಸ್ನೇಹನ ಆಗಲಿ, ನಾವು ಚೆನ್ನಾಗಿದ್ರೆ ಅಷ್ಟೇ ಅದು ಚೆನ್ನಾಗಿರ್ತತಿ ಅಂತ ನನಗೆ ಅನಿಸಿಕೆ, ಅನುಭವದ ಮಾತು.
ಹ್ಞೂ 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 ಹ್ಞೂ
ಇಲ್ಲಾಂದ್ರೆ ಯಾವುದೂ ಸರಿ ಹೊಂದಂಗಿಲ್ಲ.
ಹ್ಞೂ
ಈಗ ಚೆನ್ನಾಗಿ ಯಾರು ಅಂದು ಕರೀತಾರಂದು ಊರಿಗೆ ಹೋಗೋ ಮನಸ್ಸು ನನಗೆ ಇಲ್ಲ ಅದು.
ಹ್ಞೂ
ಮುಂದೆ ಏನು ಹಣೆ ಬರ
ಹ್ಞೂ
ನೋಡೋದು.
ನೋಡೋದು.
ಬಿಟ್ಟೇ ಇರ್ತೇವೆ ಕೂಡೇ ಇರ್ತೇವೆ ಅನ್ನೋದು ತಪ್ಪು
ತಪ್ಪು
ಅಷ್ಟೇ. ಇದನ್ನ ಇದೊಂದು ಹೇಳ್ಬೋದು, ಇದನ್ನ ಬಿಟ್ಟರೆ ಮತ್ತು
ಹ್ಞೂ. ಇಲ್ಲಿ ಊರಾಗೆ ನಿಮ್ಮವ್ರು ಯಾರೂ ಇಲ್ಲ, ಇವ ನನ್ನವ್ರಿಲ್ಲ, ಆ ಥರ ಏನಾರು ಯಾವಾಗಾರ ಅನ್ಸತ್ತಾ? ಅನಿಸಿಲ್ಲ.
ಯಾಕಿಲ್ಲ, ಕೆರೆ ತುಂಬ್ತಿ ಅವುಗಳು ಅಪ್ಪಗಳು ಇವಾಗ ಯಾರು ಯಾಕನ್ನಪ್ಪ.
ಹ್ಞೂ. ಅಲ್ಲ, ಕೆರೆ ತುಂಬ ಅದಾರ ಅಪ್ಪ ಅಮ್ಮ, ನಿನಗೆ ಹಂಗೆ ಯಾವಾಗಾರ ಇವ್ರು ನಮ್ಮರಲ್ಲ ಅಂತ ಅನ್ಸುತ್ತಾ ಅಂತ ಕೇಳಿದ್ದು.
ಹ್ಞೂ ಇಲ್ಲಪ್ಪ.
ಅನಿಸಿಲ್ಲ.
ಹ್ಞೂ
ಹ್ಞೂ
ಯಾಕೆ ಅನಿಸಿಲ್ಲ ಅಂದ್ರೆ, ನಾನು ನಿನಗೆ ಯಾವ ರೀತಿ ಮರ್ಯಾದೆ ಕೊಡ್ತೀನಿ ಆ ರೀತಿ ಮರ್ಯಾದೆ ನೀನು ನನಗೆ ವಾಪಸ್ ಕೊಡ್ತಿದ್ದಿ.
ಹ್ಞೂ ಹ್ಞೂ ಹ್ಞೂ
ನಾನು ನಿನಗೆ ನಿನ್ನ ಹತ್ರ ಯಾವ ರೀತಿ ನಡ್ಕೊತೀನಿ ಆ ಥರ ನೀನು ನನ್ನ ಹತ್ರ ನಡ್ಕೊತಿದ್ದಿ.
ಹ್ಞೂ
ನಾನು ಕೆಟ್ಟದಾಗಿ ಈ ಕೆರೆ ಒಳಗೆ ನಡ್ಕೊಂಡಿದ್ರೆ ಇಷ್ಟು ದಿನ ಬೇಕಾದ್ರೆ ಈ ಸು ನಮ್ಮ ಕೆರೆ ಅಷ್ಟಲ್ಲ, ಇಡೀ ಸುರ್ವನ್ನ ಊರಾಗೆ ಕೇಳು,
ಹ್ಞೂ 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 ಹ್ಞೂ
ಯಾರ ಹತ್ರ ಒಂದು ಮಾತು ಎತ್ತಿ ಗಿತ್ತಿ ಮಾತಾಡೇನೇನಂತ ಹೇಳಿ.
ಹ್ಞೂ.
ಅದಕ್ಕೆ ನೀನು ಬೈಯೋದು.
ಏನಂತ?
ಹ್ಞೂ ನಾನು ಬಾಯಿ ಮಾಡಿ ಮಾತಾಡ್ತೇನೆ, ನಾನು ಕೆಟ್ಟಳಕ್ಕನಿ, ನೀನೇನು ಮಾತಾಡಲ್ಲ, ನಿನಗೆಲ್ಲರೂ ಒಳ್ಳೆಯವರು ಒಳ್ಳೆಯವರು ಅಂತಾರಂತ ಹೇಳಿ.
ಹ್ಞೂ
ಮಾತಾಡೋ ಅವಶ್ಯಕತೆ ಇರಲ್ಲ, ಮಾತಿಂದ ಮಾತು ಬೆಳೀತತಿ,
ಹ್ಞೂ ಹ್ಞೂ. ಆಮೇಲೆ?
ಏನೂ ಇಲ್ಲ. ಆಮೇಲೆ
ಹ್ಞೂ.
ನಮ್ಮದು ಒಂದು ಗಾರೆ ಕೆಲ್ಸದ ಕಾರ್ಡು ರಿನ್ಯೂವಲ್ ಮಾಡಿಸ್ಬೇಕು.
ಅದನ್ನು ಕೇಳಿದ್ನ ನಾನೀಗ.
ಮತ್ತು ಅಂದ್ರೆ ನಾ ಏನು ಹೇಳಲಿ,
ಹಾಂ
ಭಾಳ ಜನಕ್ಕೆ ನನ್ನ ಏಜ್ ಬಗ್ಗೆನ ಸ್ವಲ್ಪ
ಹಾಂ, ಕರೆಕ್ಟ್.
ಮೈಂಡ್ ಅಪ್ಸೆಟ್ ಮಾಡ್ಕೊಂತಾರನಪ್ಪ ಅವರು, ಎಷ್ಟಿರ್ಬೋದು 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 ಅಂತ ಹೇಳಿ.
ಹ್ಞೂ, ಅದೊಂದು ಹೇಳ್ಬೇಕಿತ್ತು. ಹ್ಞೂ.
ಮ ಹ್ಞೂ
ನಾನೇ ದೊಡ್ಡವಳಂತ, ನೀನು ಸಣ್ಣನಂತ.
ನನಗೆ ಇಪ್ಪತ್ತೇಳು ವರ್ಷ, ನನಗೆ ಹುಷಾರಿದ್ದಿದ್ದಿಲ್ಲ ಹುಟ್ಟಿದಾಗಿನ.
ಯಾರಿಗೆ ಇಪ್ಪತ್ತೇಳು ವರ್ಷ?
ತ ಮೂ ಇಪ್ಪತ್ತೊಂಬತ್ತು ವರ್ಷ ಹುಟ್ದಾಗಿಂದ ಹುಷಾರಿದ್ದಿದ್ದಿಲ್ಲ.
ಹ್ಞೂ
ಫಸ್ಟಿಗೆಲ್ಲ ನಾನು ಚೆನ್ನಾಗೇ ಇದ್ದೆ ಕಣೆ, ನೋಡಿದ್ದೆ ನೀನು ಮುಂದೆ.
ಹ್ಞೂ ಹ್ಞೂ
ಫಸ್ಟಿಗೆಲ್ಲ ನಾನು ಚೆನ್ನಾಗೇ ಇದ್ದೆ, ವೇಟ್ ಗೀಟೆಲ್ಲ. ಯಾವಾಗ ನಾನು ಈ ಇದ್ರ ಕಡೆಯಿಂದ ಹೋಗಿ ಬಂದೆ ಆವಾಗಿಂದನೇ ವೀಕ್ ಆಗಿದ್ದು.
ಹ್ಞೂ.
ಅದು ನಾನು ಮಾಡಿದ ಗಲಾಟೆ ಅಲ್ಲ.
ಗಣಪತಿ ಗಣಪತಿ ಇದರಲ್ಲಿ ಪೊಲೀಸ್ ಸ್ಟೇಷನಿಗೆ ಹೋಗಿ ಹೊಡ್ತ ತಿಂದು ಬಂದಿದ್ರು.
ಹ್ಞೂ ಅವಾಗಿಂದ ನನ್ನ ಬಾಡಿ ಏರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ಮೇಲಿನ ಮೇಲೆ ಹೊಡ್ತಾ ಬಿದ್ದು ಕಾಲು ಮುರೀತು, ಅದು ಇದು ಅಂತ ಹೇಳಿ ಭಾಳ ಇದು ಆಯ್ತು.
ಹ್ಞೂ ಹ್ಞೂ
ಆಮೇಲೆ ಟೈಮ್ ಸರಿ ಊಟ, ಯಾವಾಗೆಲ್ಲ ಮ ಇತ್ತಿತ್ಲಾಗ ಕೆಲಸಕ್ಕೆಲ್ಲ ಹೊಂಟ್ವಿ.
ಹ್ಞೂ
ಆಮೇಲೆ ಅದು ಏನೇನೋ ಟೈಮ್ ಸರೀಗ ಚೆನ್ನಾಗಿ ಇದ್ದರೆ ಎಲ್ಲನೂ ಕರೆಕ್ಟಾಗಿ ಇರ್ತೈತಿ. ಈಗ ಎನಿ ಟೈಮು ಕೆಲಸ ಹಂಗಂತ ಕೊಚ್ಕೊಂತ ಇಲ್ಲ, ಮತ್ತೆ ಬೇಜಾರಾಗಬೇಡ ಈ ಮಾತು ಹೇಳ್ತೇನೆ ಅಂತ ಹೇಳಿ.
ಹ್ಞೂ
ನಾನು ಡೈಲಿ ಕೆಲಸ ಮಾಡಲೇಬೇಕು, ಮಾಡಲಿಲ್ಲ ಅಂದ್ರೆ ನಡೆಯೋಂಗಿಲ್ಲ.
ಹ್ಞೂ
ಈಗ ನಿನ್ನ ಹಂಗಂತ ಹೇಳಿ ಈಗ ಮನೆ ಹಂಗಂತ ಹೇಳಿ ನನ್ನಿಂದ ನಮ್ಮ ಮನೆತನ ಆಗ್ತಾಯಿಲ್ಲ, ಅದನ್ನೂ ಹೇಳ್ತೇನೆ.
ಹ್ಞೂ ಹ್ಞೂ
ಈಗ ನಮ್ಮ ಮನೆಯವ್ರಿಗೆ ಸಾವಿರದ ನಾನ್ನೂರು ರೂಪಾಯಿ ತಿಂಗಳ ಗೌರ್ಮೆಂಟಿಂದ ಸಂಬಳ ಬರ್ತೈತಿ.
ಹ್ಞೂ
ಅದು ಮನೆ ಬಾಡಿಗೆ ಕಟ್ಟೋಕೆ ಇದು ಆಗ್ತೈತಿ. ಅಲ್ಲಿಂದ ಇದು ಈಗ ಗೃಹಲಕ್ಷ್ಮಿ ಅಂತ ಮಾಡಿರಲ್ಲ, ಅದು ಎರಡು ಸಾವಿರ ರೂಪಾಯಿ ಬರ್ತೈತಿ.
ಹ್ಞೂ
ಮತ್ತು ಗ್ಯಾಸ್ ದುಡ್ಡು ಬರ್ತೈತಿ ಅವಳ ಹೆಸ್ರಿಂದ. ಆಮೇಲೆ ರೇಷನ್ ಅಕ್ಕಿದು ಕಾರ್ಡಿನ ದುಡ್ಡು ಬರ್ತೈತಿ.
ಹ್ಞೂ
ಅಷ್ಟು ಸುಮಾರು ಒಂದು ಐದಾರು ಸಾವಿರ ರೂಪಾಯಿ ಆಕೈತೆ ತಿಂಗಳಿಗೆ.
ಹ್ಞೂ
ಆಮೇಲೆ ಇದು ಯೂಟ್ಯೂಬ್ ಚಾನಲ್ ಮಾಡಿದಾಗಿಂದ ಎರಡು ಟೈಮ್ ಪೇಮೆಂಟ್ ಬಂದೈತಿ, ಎಷ್ಟೋ ಆಸರೆ ಆಗೈತೆ ನನಗೆ.
ಹ್ಞೂ
ಆಮೇಲೆ ಒಂದು ನಾನು ಒಬ್ಬಳೇ ಮನ್ಯಾಗ ಇರೋದಂತ ಹೇಳಿ ಅಲ್ಲಲ್ಲೇ ಕೆಲ್ಸಕ್ಕೆ ಹೋಕಾರು.
ಹ್ಞೂ
ಅಂದ್ರೆ ಅವ್ರಿಗೆ ಅಡ್ಜಸ್ಟ್ಮೆಂಟಿಂಗ್ ಆಗೋದಿಲ್ಲ ಅದು. ಅಂದರೆ ಟೈಮಿಂಗ್ಸ್ ಆಗಲಿ ಏನೇ ಒಂದಾಗಿರಲಿ ಹಂಗಂತ ಹೇಳಿ ಕೆಲಸ ಮಾಡಿಲ್ಲ ಅಂತಲ್ಲ, ಇಲ್ಲೇ ಸಂಘದೊಳಗೆ ಎಸ್ ಪಿ ಆಗಿ ಹೋಗೋಳು. ಅದು ಮೂರು ತಿಂಗಳು ಮಾಡಿದ್ದು, ಮೂರು ತಿಂಗಳು ಮಾಡಿ ಮೂರು ತಿಂಗಳು ಸಂಬಳನೂ ಕೊಟ್ಟರು ಅವರು.
ಹ್ಞೂ
ಕೆಲಸ ಮಾಡಿಲ್ಲ ಅಂತಲ್ಲ, ಈಗ ಇದನ್ನ ಮಾಡ್ತಾಯಿದ್ದಾರೆ ಅಷ್ಟೇ. ಮುಂದೆ ನೋಡಬೇಕು, ಇಬ್ಬರು ಸೇರಿ ಏನಾರ ಒಂದು ಕೆಲಸ ಮಾಡಬೇಕು. ಇಲ್ಲೇ ನಮ್ಮ ಸುರೋನಿ ಮಂಡಲ್ ಲೋನಿಂದ ಇಲ್ಲಿ ಅಂಗಡಿಗಳೆಲ್ಲ ಮಳಿಗೆ ಇದಾವು. ಅಂದ್ರೆ ನಾನು ಇರೋಕ್ಕಾಗೋದಿಲ್ಲ, ಅವಳು ಒಬ್ಬಳಿಗೆ ಮಾಡ್ಕೊಂಡು ಹೋಗೋಕೆ ಆಗೋದಿಲ್ಲ, ಅಷ್ಟೇ ಸಮಸ್ಯೆ ಆಗಿರೋದು.
ಹ್ಞೂ ಮತ್ತು
ಮತ್ತೇನು ಹೇಳೋದು, ನಾನೆಲ್ಲ ಹೇಳಿದೆ.
ಹ್ಞೂ ಇದನ್ನು ಹೇಳು, ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ, ಲೈಕ್ ಮಾಡೋಕ್ಕೆ, ವಿಡಿಯೋ ಇಷ್ಟ ಆದರೆ
ಹ್ಞೂ ನೀ ಹೇಳು, ನೀ ಹೇಳಪ್ಪಿ.
ಹೇಳಪ್ಪಿ.
ವಿಡಿಯೋ ಇಷ್ಟ ಆದರೆ
ಹ್ಞೂ
ಲೈಕ್ ಮಾಡಿರಿ.
ಆಮೇಲೆ ಹೇಳು ಮುಂದಕ್ಕೆ.
ಹ್ಞೂ ನಾನು ಸರಿ ನೋಡ್ಕೊಂಡು.
ಹ್ಞೂ ಏನಾಗಲ್ಲ ಹೇಳಯ್ಯ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ,
ಹ್ಞೂ
ತಪ್ಪದೆ ವಿಡಿಯೋ ನೋಡಿರಿ.
ಹ್ಞೂ ಬಾಯ್.
ಬಾಯ್.
ಹ್ಞೂ.
ಹ್ಞೂ.